ನಮಸ್ಕಾರ, welcome to Yoyo Kannada. ಲೋಕಸಭೆ ಚುನಾವಣೆಗೆ ಸಂಬಂಧಿಸಿದಂತೆ ಈಗಾಗಲೇ A B P news C, Times Now, C Voter ಹೀಗೆ ಅನೇಕ ಚುನಾವಣೆಗೆ ಸಂಬಂಧಿಸಿದ ಸಂಸ್ಥೆಗಳು ಮತ್ತು ಮಾಧ್ಯಮ ಸಮೀಕ್ಷೆಗಳು ನಡೆಸಿರುವಂತಹ ಸಮೀಕ್ಷೆಯಲ್ಲಿ ಕರ್ನಾಟಕವು ಬಿಜೆಪಿ ನೇತೃತ್ವದ ಎನ್ಡಿಎ ಪಾಲಾಗಲಿದೆ ಎಂದು ಹೇಳುತ್ತಲೇ ಬಂದಿವೆ. ಇನ್ನು ಅದರ ಆಚೆ ಆಯಾ ಕ್ಷೇತ್ರಗಳಲ್ಲಿ ರಾಜಕೀಯ ಪಂಡಿತರು ಮತ್ತು ಆಯಾ ಕ್ಷೇತ್ರದ ಸ್ವಾಮೀಜಿಯವರು ಕೂಡ ರಾಜಕೀಯ ಬಗ್ಗೆ ಇದೀಗ ಭವಿಷ್ಯವಾಣಿ ಹೇಳೋದು ಸರ್ವೇ ಸಾಮಾನ್ಯವಾಗಿದೆ. ಈಗಾಗಲೇ ಈ ಬಗ್ಗೆ ಸ್ವಾಮಿಗಳು ಕೂಡ ಭವಿಷ್ಯವಾಣಿ ಹೇಳಿದ್ದು ಇದೀಗ ಅದು ಭಾರಿ ವೈರಲ್ ಆಗಿದೆ. ಹಾಗಾದ್ರೆ ಯಾರು ಆ ಸ್ವಾಮೀಜಿ, ಯಾರಿಗೆ ಸಂಸದರಾಗುವ ಯೋಗ ಇದೆ ಎಂದು ಹೇಳಲಾಗಿದೆ ಎನ್ನುವುದರ ಬಗ್ಗೆ ಇಲ್ಲಿದೆ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿ, ನೀವು ಕೇಳ್ತಾ ಇರಿ. ಹೌದು, ಎಲ್ಲಾ ಸಮೀಕ್ಷೆಗಳ ಪ್ರಕಾರ ಕರ್ನಾಟಕದಲ್ಲಿ ಒಟ್ಟು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿದ್ದು ಈ ಪೈಕಿ ಎನ್ಡಿಎ ಇಪ್ಪತ್ಮೂರು ಮತ್ತು ಕಾಂಗ್ರೆಸ್ ಐದು ಸೀಟುಗಳನ್ನು ಗೆಲ್ಲಬಹುದು ಎಂದು ಸಮೀಕ್ಷೆ ಹೇಳಿದೆ. ಕಾಂಗ್ರೆಸ್ ಶೇಕಡಾ ನಲವತ್ತೆರಡು ಮತ ಪಡೆದ್ರೆ ಎನ್ಡಿಎ ಶೇಕಡಾ ಐವತ್ಮೂರರಷ್ಟು ಮತಗಳನ್ನ ಪಡೆಯುವ ಅಂದಾಜು ಇದೆ. ಆದರೆ ಈ ಸ್ವಾಮೀಜಿ ಪ್ರಕಾರ ಭವಿಷ್ಯವಾಣಿ ಬೇರೆನೇ ಇದೆ. ಹೌದು, ಮುಂದೆ ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಇಪ್ಪತ್ತೆರಡರಿಂದ ಇಪ್ಪತ್ಮೂರು ಸ್ಥಾನಗಳನ್ನ ಗೆಲ್ಲಲಿದೆ ಎಂದು ತಿಪಟೂರು ತಾಲೂಕಿನ ನೊಣವಿನಕೆರೆಯ ಯಶವಂತ ಗುರೂಜಿ ಭವಿಷ್ಯ ನುಡಿದಿದ್ದಾರೆ. ಹಾಗೆಯೇ ಕೇಂದ್ರದಲ್ಲಿ ಓರ್ವ ಮಹಿಳೆ ಪ್ರಧಾನಿಯಾಗಿ ಹೊರಹೊಮ್ಮಲಿದ್ದು ದೇಶದಲ್ಲಿ ಅಧಿಕಾರ ಚಲಾಯಿಸುವಳು ಎಂದು ಭವಿಷ್ಯ ನುಡಿದಿದ್ದಾರೆ. ಪ್ರಿಯಾಂಕಾ ಗಾಂಧಿ ಅವರ ಜನ್ಮ, ಲಗ್ನ, ಜಾತಕ ಹಾಗೂ ಈಗಿನ ಕಾಲಜ್ಞಾನದ ಅನುಸಾರ ಅವರಿಗೆ ಪ್ರಧಾನಿಯಾಗುವ ಯೋಗ ಇದೆ ಎಂದು ಕಾಲಜ್ಞಾನದ ಭವಿಷ್ಯ ತಿಳಿಸಿದರು. ಲೋಕಸಭೆ ಚುನಾವಣೆಗಳು ರಂಗೇರಿರುವ ಸಂದರ್ಭದಲ್ಲಿ ಅವರ ಈ ಭವಿಷ್ಯ ಅನೇಕರಿಗೆ ಖುಷಿ ಹಾಗೂ ಆತಂಕ ತಂದದ್ದು ಸುಳ್ಳಲ್ಲ. ಈ ಹಿಂದೆ ಅನೇಕ ಚುನಾವಣೆಗಳ ಭವಿಷ್ಯಗಳನ್ನ ನುಡಿದು ಸೈ ಎನಿಸಿಕೊಂಡಿರುವ ಗುರೂಜಿಯವರ ಈ ಭವಿಷ್ಯವಾಣಿಯ ಮೇಲೆ ಅಪಾರ ನಿರೀಕ್ಷೆ ಗರಿಗೆದರಿದೆ. ಮುಂದುವರೆದು ಮಾತನಾಡಿದ ಗುರೂಜಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಯುಗಾದಿಯ ಪಂಚಾಂಗ ಕ್ರೋಧಿನಾಮ ಸಂವತ್ಸರವಾಗಿದ್ದು ಕುಜ ಅಧಪತಿಯಾಗಿದ್ದಾನೆ. ವರ್ಷಧಾರೆ ಅಷ್ಟಕ್ಕಷ್ಟೇ, ಬೆಂಕಿ ಅವಘಡ, ಯುದ್ಧ ಭೀತಿ, ಅಪಘಾತ ಹೆಚ್ಚಾಗಿರುತ್ತದೆ ಎಂದು ಭವಿಷ್ಯವಾಣಿ ಹೇಳಿದ್ದಾರೆ. ಇನ್ನು ಮಳೆಯ ಅಭಾವ ತಡೆಯಲು ವರ್ಷದ ಮಧ್ಯಭಾಗದಲ್ಲಿ ನೊಣವಿನ ಕೆರೆಯಲ್ಲಿ ಯಾಗ ಮಾಡುತ್ತೇನೆ ಎಂದು ವಿವರಿಸಿ ಎರಡ್ ಸಾವಿರದ ಇಪ್ಪತ್ತೈದರ ಅಂತಿಮಕ್ಕೆ ನೀರಿನ ಅಭಾವದಿಂದ ಬೆಂಗಳೂರನ್ನ ಈಗಿನ ಅರ್ಧದಷ್ಟು ಜನ ಖಾಲಿ ಮಾಡಲಿದ್ದಾರೆ ಎಂದು ಸ್ಫೋಟಕ ಭವಿಷ್ಯ ನುಡಿದಿದ್ದಾರೆ. ಒಟ್ಟಿನಲ್ಲಿ ಯಶವಂತ ಸ್ವಾಮೀಜಿ ಅವರ ಭವಿಷ್ಯ ಕೇಳಿ ಕೈ ಪಡೆ ಕಿಲಕಿಲ ಅಂತ ಇದ್ರೆ ಇತ್ತ ಬಿಜೆಪಿ ಈ ಭವಿಷ್ಯ ಸುಳ್ಳು ಅಂತ ವಾದ ಮಾಡುತ್ತಿದೆ. ಈ ಭವಿಷ್ಯ ನಿಜಾನೋ ಸುಳ್ಳೋ ಅದು ಜೂನ್ ನಾಲ್ಕರ ಬಳಿಕ ತಿಳಿಯುವುದು ಕಟು ಸತ್ಯವಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.